ಹಾಯ್, ನಾನು ನಿಮ್ಮ ಅಶೋಕ್. ಸ್ನೇಹಿತರೆ, ಇನ್ಮೇಲೆ YouTube delete ಆಯಿತು ಅಂದರೆ ವಾಪಸ್ ಕೊಡೋದೇ ಇಲ್ಲ ಅಂತೆ. ಯಾಕಂದರೆ ಇಷ್ಟು ದಿನ ನಿಮ್ಮ Channel ಡೆಲೀಟ್ ಆಗುತ್ತೆ ಅಂದರೆ ನಿಮ್ಮದು ಸ್ಟ್ರೈಕ್ ರೇಟ್ ಬಂದಿದೆ, ನಿಮ್ಗೆ ಅದು ಬಂದಿದೆ, ಇದು ಬಂದಿದೆ ಅಂತ ಮೇಲೆಲ್ಲ ಬರ್ತಾ ಇತ್ತು. ಇನ್ಮೇಲೆ ಯೂಟ್ಯೂಬಲ್ಲಿ ಅದೆಲ್ಲ ನಿಮಗೆ ಕೊಡೋದೇ ಇಲ್ಲ. ಅಂದರೆ ನೋಟಿಸ್ ಥರ ಏನು ಬರ್ತಿತ್ತಲ್ಲ ಮೇಲು, ಆ ಮೇಲ್ಗಳನ್ನು ಇನ್ನು ಮುಂದೆ ಬರಲ್ಲ, ಡೈರೆಕ್ಟಾಗಿ ಡೆಲೀಟ್ ಮಾಡ್ತಾರೆ. ಯಾಕೆ ಡೈರೆಕ್ಟಾಗಿ ಡೆಲೀಟ್ ಮಾಡ್ತಾರೆ? ಸರ್ಕಮ್ವೆನ್ಷನ್ ಪಾಲಿಸಿ ಅಂತ ಹೊಸದಾಗಿ ಬಂದಿದೆ ಯೂಟ್ಯೂಬಲ್ಲಿ. ಆ ಪಾಲಿಸಿ ಏನಂತಂದರೆ ಡೈರೆಕ್ಟಾಗಿ ಡೆಲೀಟ್ ಮಾಡ್ತಾರೆ, ಹಿಂದೆ ಮುಂದೆ ನೋಡೋದೇ ಇಲ್ಲ. ಡೈರೆಕ್ಟ್ Channel ಡೆಲೀಟ್ ಆಯಿತು ಅಂದರೆ ನಿಮಗೆ ಅದು ಒಂಥರ ಜೀವಾವಧಿ ಶಿಕ್ಷೆ ಇದ್ದಂಗೆ, ಆ ಥರ ಅದು ಇದೆ. ಸೊ ಈ ಸರ್ಕಮ್ವೆನ್ಷನ್ ಪಾಲಿಸಿಯಲ್ಲಿ ಏನಿದೆ ಅಂತ ನಾವು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ದಯವಿಟ್ಟು ಎಂಡ್ವರೆಗೂ ನೋಡಿ, ನಿಮಗೆ ಈ ಸರ್ಕಮ್ವೆನ್ಷನ್ ಪಾಲಿಸಿ ಅಂದ್ರೇನು, ಯಾಕೆ ಅದನ್ನು ಮಾಡ್ತಾರೆ ಅಂತ ಎಲ್ಲ ಡೀಟೇಲ್ಸನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸರ್ಕಮ್ವೆನ್ಷನ್ ಪಾಲಿಸಿ ಅಂತಂದ್ರೆ ಆಲ್ರೆಡಿ ನಿಮಗೆ ಯೂಟ್ಯೂಬ್ ಅವರು ಏನೋ ಸ್ಟ್ರೈಕ್ ರೇಟ್ ಕೊಟ್ಟಿರ್ತಾರೆ ಅಥವಾ ಕಾಪಿ ರೈಟೆಡ್ ಈ ಥರ ಎಲ್ಲ ಏನೇನೋ ಬಂದಿರುತ್ತೆ. ಸೊ ಅದನ್ನ ಮೀರಿ ನೀವೇನಾದರೂ ಇನ್ನೂ ಟ್ರೈ ಮಾಡ್ತಾ ಇದ್ರೆ, ಅಥವಾ ನೀವೇನಾದರೂ ಹೊಸ Channel create ಮಾಡೋದು, ಅಥವಾ ಬೇರೆ ಚಾನಲ್ಗೆ ಲಿಂಕ್ ಮಾಡಿಕೊಂಡು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ನಿಂದ ಅದರಿಂದ ವಿಡಿಯೋ ಹಾಕೋದು, ಅಥವಾ ಏನಾದರೂ ನಿಮ್ಮ ಕಂಟೆಂಟನ್ನು ಬೇರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಅಥವಾ ಇದು ಸ್ಟ್ರೈಕ್ ರೇಟ್ ಬಂದಿದೆ ಅಂತ ಹೇಳಿ ಇನ್ನೊಂದು Channel create ಮಾಡೋದು, ಈ ಥರ ಎಲ್ಲ ಏನೇನೋ ಮಾಡ್ತಾ ಇರ್ತಾರೆ. ಈ ಎಲ್ಲ ಟ್ರಿಕ್ಸ್ಗಳಿರುತ್ತೆ. ಸೊ ಇದನ್ನ ಯೂಟ್ಯೂಬ್ ಅವರು ಈ ಪಾಲಿಸಿಯನ್ನ ಎದಕ್ಕೆ ತಗೊಂಬಂದ್ರು ಅಂತಂದ್ರೆ, ಸುಮಾರು ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ ಯೂಟ್ಯೂಬಲ್ಲಿ ಒಬ್ಬರೇ ಯೂಟ್ಯೂಬ್ ಮಲ್ಟಿಪಲ್ ಯೂಟ್ಯೂಬ್ಸ್ ಅನ್ನ Channel create ಮಾಡ್ಕೊಳ್ಳೋದು. ಮಲ್ಟಿಪಲ್ ಅಂದ್ರೆ ಒಂದು 4ರಿಂದ 5 ಚಾನಲ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋದು. ಬೇರೆ ಚಾನಲ್ಗಳೆಲ್ಲ ಅಂದ್ರೆ ಈ ಕೆಟ್ಟ ಕೆಟ್ಟದಾಗಿರೋ ವಿಡಿಯೋಗಳು ಹಾಕೋದು ಅಥವಾ ಬೇಡದೇ ಇರೋ ವಿಡಿಯೋಗಳು ಹಾಕೋದು, ಆ ಚಾನಲ್ಗಳಿಂದ ಹೆವಿಯಾಗಿ ಅರ್ನ್ ಮಾಡೋದು. ಆಮೇಲೆ ತಮಗೇನಂದ್ರೆ ಸೈಲೆಂಟಾಗಿ ಸಾಫ್ಟ್ ಆಗಿ ಏನಂದ್ರೆ ಒಂದು ಚಾನಲಲ್ಲಿ ತಮ್ಮ ಫೇಸ್ ತೋರಿಸ್ಕೊಂಡು ಏನೇನೋ ಮಾಡೋದು. ಸೊ ಈ ಥರ ಸುಮಾರು ಜನ ಮಾಡ್ತಾ ಇರೋದ್ರಿಂದ ಯೂಟ್ಯೂಬ್ಗೆ ಇದು ಅರ್ಥ ಆಯ್ತಿದೆ, ಎಲ್ಲೋ ಮಿಸ್ಲೀಡ್ ಆಗ್ತಾ ಇದೆ ಅಥವಾ ಜನರಿಗೆ ಮಿಸ್ಗೈಡ್ ಮಾಡೋ ಥರ ಆಗ್ತಾ ಇದೆ, ಏನೇನೋ ನಡೀತಾ ಇದೆ, ಇದರಿಂದ ಏನಂದ್ರೆ ಅನ್ಲೆಸ್ ಆಗಿ ಬರ್ಡನ್ ಆಗ್ತಾ ಇದೆ ಅಂತ ಈ ಒಂದು ಪಾಲಿಸಿನ ತಂದಿದ್ದಾರೆ. ಸೊ ಆ ಒಂದು ಪಾಲಿಸಿ ಏನಿದೆ ಅಂತ ನಾವು ನೋಡೋದಾದ್ರೆ, what is the circumvention policy on the YouTube ಅಂತ ಇದೆ. ಸರ್ಕಮ್ವೆನ್ಷನ್ ಅಂದ್ರೆ refers to an attempts to bypass YouTube restrictions or punishment like strike or channel terminations by creating a new accounts. ನೋಡಿ, channel or other workarounds and video or platform features may be blocked due to an violations or and trying to get around those restrictions is considered as a circumvention policy. ಇದು ಏನ್ ಹೇಳ್ತಂದ್ರೆ, ಆಲ್ರೆಡಿ ನಿಮ್ಮ ಚಾನಲ್ಗೆ ಏನಾದರೂ ಒಂದು ವೈಲೇಷನ್ ಆಗಿರುತ್ತೆ, ಆ ವೈಲೇಷನ್ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನೀವು ಏನೇನೋ ಟ್ರೈ ಮಾಡ್ತಾ ಇರ್ತೀರ. ಆಗಲೇ ಹೇಳಿದ ಹಾಗೆ, ಸೊ ನಿಮ್ಮ ಚಾನಲ್ನ ಬೇರೆ ಚಾನಲ್ಗೆ ಲಿಂಕ್ ಕೊಟ್ಟು ಆ ಚಾನಲಿಂದ ಏನಾದ್ರೆ ಕಂಟೆಂಟನ್ನು ಅಪ್ಲೋಡ್ ಮಾಡೋದು, ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ ಎಲ್ಲ ಏನಿರುತ್ತಲ್ಲ ಅದೆಲ್ಲ ಅಗ್ನೆಸ್ಟ್ that, ಅದರ ವಿರುದ್ಧವಾಗಿ ನೀವು ಏನಾದರೂ ಟ್ರೈ ಮಾಡಕ್ಕೆ ಹೋದ್ರೆ, ಅಥವಾ ಏನಂದರೆ ನಿಮ್ಮ ಕಂಟೆಂಟನ್ನು ತಗೊಂಡ್ಬಿಟ್ಟು ಬೇರೆ ಚಾನಲಲ್ಲಿ ಹಾಕೋದು, ಈ ಥರ ಮಾಡೋದೆಲ್ಲ ಏನಂದರೆ ಸರ್ಕಮ್ವೆನ್ಷನ್ ಪಾಲಿಸಿ. ಅಂದರೆ ಆಲ್ರೆಡಿ ನಿಮಗೆ ಒಂದು ಸ್ಟ್ರಿಕ್ಟ್ ಆಗಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಅದನ್ನು ನೀವು ಕ್ರಾಸ್ ಮಾಡಿ ಹೋಗ್ತಿದ್ದೀರಾ, that is ಏನಂದರೆ ಸರ್ಕಮ್ವೆನ್ಷನ್ ಪಾಲಿಸಿ ಅಂತ ಒಂದು ಯೂಟ್ಯೂಬ್ Channel ಅವರು ತಂದಿದ್ದಾರೆ. ಈ ಸರ್ಕಮ್ವೆನ್ಷನ್ ಪಾಲಿಸಿಯಲ್ಲಿ ಏನೇನು ಬರುತ್ತೆ ಅಂತ ನಾವು ನೋಡೋದಾದ್ರೆ, ಯೂಟ್ಯೂಬಲ್ಲಿ ಕಂಪಲ್ಸರಿ ಯಾವ್ದ್ಯಾವ್ದೇನಂದ್ರೆ ವೈಲೇಷನ್ ಆಗುತ್ತೆ. ಯಾವುದೇ ಮಾಡಬಾರ್ದು ಅಂತಂದರೆ, ನೀವೇನಾದರೂ ಹೊಸ Channel create ಮಾಡಿಕೊಂಡು ಹೊಸ ಕಂಟೆಂಟನ್ನು ಅಪ್ಲೋಡಾಗಿ ಟ್ರೈ ಮಾಡೋದಾದರೆ ಅದು ಆಗಲ್ಲ. ಯಾಕಂದರೆ ಇಮಿಡಿಯೇಟ್ಲಿ ಈ ಸರ್ಕಮ್ವೆನ್ಷನ್ ಪಾಲಿಸಿ ಏನಂದರೆ ನಿಮ್ಮ ಹೊಸ Channel ಕೂಡ ಅದು ಡೆಲೀಟ್ ಮಾಡುತ್ತೆ. ಆಮೇಲೆ ಅಂದರೆ ನಿಮ್ಮ ಚಾನಲಲ್ಲಿ ಆಲ್ರೆಡಿ ಸ್ಟ್ರೈಕ್ ರೇಟ್ ಬಂದಿರುತ್ತೆ ಮೇನ್ ಚಾನಲಲ್ಲಿ, ಅದೇ ಚಾನಲನ್ನು ಇನ್ನೊಂದು ಚಾನಲ್ಗೆ ಲಿಂಕ್ ಮಾಡಿಕೊಂಡು ಅದರಿಂದ ಏನಂದರೆ ಕಂಟೆಂಟನ್ನು ಅಪ್ಲೋಡ್ ಮಾಡೋದಾದರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡಿದ್ರೆ ಏನಂದರೆ ನಿಮ್ಮದು ಹೊಸ ಅಕೌಂಟ್ ಡಿಲೀಟ್ ಆಗುತ್ತೆ, ಹಳೆ ಅಕೌಂಟ್ ಕೂಡ ಡಿಲೀಟ್ ಆಗುತ್ತೆ. ನೀವು ಪಾಪ್ಯುಲರ್ ಆಗಿರ್ತೀರ, ಅವಾಗ ಏನಂದ್ರೆ ನಿಮ್ಮ ಕಂಟೆಂಟನ್ನು ಬೇರೆಯವ್ರ ಚಾನಲಲ್ಲಿ ನೀವು ಹಾಕೋದಕ್ಕೆ ಟ್ರೈ ಮಾಡ್ತೀರಾ, ಅದನ್ನು ಕೂಡ ಮಾಡೋಕ್ಕೆ ಹೋಗಬಾರ್ದು. ಅದು ಮಾಡಿದ್ರೆ ಅಂದರೆ ಸರ್ಕಮ್ವೆನ್ಷನ್ ಪಾಲಿಸಿ ಅಲ್ಲಿ ನೀವು ಸಿಕ್ಕಾಕೊಳ್ತೀರಾ. ಸೊ ಈ ಥರ ಎಲ್ಲ ಆದಾಗ ಏನು ಮಾಡಬೇಕು? ಈ ಥರ ಎಲ್ಲ ಆದಾಗ ಏನಿಲ್ಲ, ವೆರಿ ಸಿಂಪಲ್. ಏನಂತಂದರೆ ನಿಮ್ಮ ಚಾನಲ್ ಮುಖಾಂತರನೇ ಅಲ್ಲಿ ಏನಾದರೂ ಸ್ಟ್ರೈಕ್ ರೇಟು ಅಥವಾ ಏನಾದರೂ ಬಂದಿರುತ್ತಲ್ಲ, ಯೂಟ್ಯೂಬ್ ಅವರಿಗೆ ಅಪೀಲ್ ಮಾಡಬೇಕು. ನೆಸಸರಿ ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕಾಗಿದೆ ಅದನ್ನೆಲ್ಲ ಕೊಡಬೇಕು. ಸೊ ಆ್ಯಂಡ್ ಸೊ ಈ ಥರ ಎಲ್ಲ ನಮಗೆಲ್ಲ ಮಿಸ್ಟೇಕ್ ಆಗಿದೆ, ಇದನ್ನೆಲ್ಲ ನಾವು ಮತ್ತೆ ಈ ಥರ ತಪ್ಪು ಮಾಡಬಾರ್ದು. ಸೊ ಅದೊಂದು ನೀಟಾಗಿ ಅವರಿಗೊಂದು ಲೆಟರ್ ಅಂತೀವಲ್ಲ, ಅಂದರೆ ಒಂದು ನೀಟಾಗಿ ಅವರಿಗೊಂದು ಮೇಲ್ ಬರೀಬೇಕು. ಸೊ ಅಂದರೆ ರಿಕ್ವೆಸ್ಟ್ ಮಾಡಬೇಕು. ಅಪೀಲ್ ಅಂತ ಇರುತ್ತೆ ಯೂಟ್ಯೂಬಲ್ಲಿ, ಆ ಅಪೀಲ್ ಮುಖಾಂತರ ನೀವೆಲ್ಲ ಅದನ್ನು ರಿಕ್ವೆಸ್ಟ್ ಕೊಡ್ಬೇಕು. ಅಲ್ಲಿ ಏನಾದರೂ ನೀವು ಕಾಪಿರೈಟೆಡ್ ಮ್ಯೂಸಿಕ್ ಏನಾದರೂ ಇದ್ದರೆ ಅದರದ್ದೆಲ್ಲ ಎವಿಡೆನ್ಸ್ ಕೊಡಬೇಕು, ಅದರದ್ದೆಲ್ಲ ಲಿಂಕ್ ಕೊಡಬೇಕು. ಆಮೇಲೆ ನಿಮ್ದು ಏನೇನು ಡಾಕ್ಯುಮೆಂಟ್ಸ್, ನೆಸೆಸರಿ ಡಾಕ್ಯುಮೆಂಟ್ಸ್ ಏನೇನು ಕೇಳತ್ತಲ್ಲ ಅದನ್ನೆಲ್ಲ ಕೊಡ್ಬೇಕು ನೀವು. ಸೊ ಅದನ್ನು ಯಾವ ಥರ ರಿಕ್ವೆಸ್ಟ್ ಮಾಡಬೇಕು, ಆ ಥರ ಯಾವ ಥರ ನೀವು ಲೆಟರ್ ಬರೀಬೇಕಂದ್ರೆ ನಾನು ಮುಂದಿನ ವಿಡಿಯೋಗಳನ್ನ ಅದನ್ನು ನೀಟಾಗಿ ಹೇಳ್ತೀನಿ. ಸೊ ಈ ಸದ್ಯಕ್ಕೆ ಏನಾದ್ರೆ ಸರ್ಕಮ್ವೆನ್ಷನ್ ಪಾಲಿಸಿ, ಸೊ ಅದ್ರಲ್ಲಿ ಏನೇನು ಮಾಡಬೇಕು ಅಥವಾ ಏನೇನು ಮಾಡಬಾರ್ದು ಅನ್ನೋದು ನಾವು ಡಿಸ್ಕಸ್ ಮಾಡ್ತಾ ಇದೀವಿ. ಸೊ ಇಲ್ಲಿ ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಇದನ್ನೆಲ್ಲ ಯೂಟ್ಯೂಬ್ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಯಾವ ಥರ ಇದನ್ನು ಪತ್ತೆ ಹಚ್ತಾರೆ ಅಂತ ನಿಮ್ಗೊಂದು ಕೆಲವೊಂದು ಡೌಟ್ಸ್ಗಳಿರುತ್ತೆ. ಯೂಟ್ಯೂಬ್ ಆಲ್ಗೋರಿದಮ್ ನೋಡಿ, it is very wide, ಅದೊಂದು ಸಮುದ್ರ ಇದ್ದಾಗೆ. ಸೊ ಇದು ಎಲ್ಲ ರೀತಿಯಿಂದಲೂ ಅದನ್ನು ಡಿಟೆಕ್ಟ್ ಮಾಡುತ್ತೆ. ನೀವು ಏನೇ ಟ್ರೈ ಮಾಡಿ, ನೀವು ಹೊಸ Channel ಮಾಡಿ ಅಥವಾ ನಿಮ್ಮ ಕಂಟೆಂಟ್ ಇನ್ನೊಂದು ಇದರಲ್ಲಿ ಹಾಕಿ ಏನೇ ಮಾಡಿದ್ರು ಅದು ಡಿಟೆಕ್ಟ್ ಮಾಡುತ್ತೆ. ಯಾವ ಥರದ ಡಿಟೆಕ್ಟ್ ಮಾಡುತ್ತೆ ಅಂದರೆ, ನಿಮ್ಮ IP address ಅಥವಾ ಡಿವೈಸ್ ಏನಿರುತ್ತಲ್ಲ, ನೀವು ಯಾವ್ದಾದ್ರು ನೆಟ್ವರ್ಕಲ್ಲಿ ನೀವೇನನ್ನ ವೈಫೈ ಎಲ್ಲ ಯೂಸ್ ಮಾಡ್ತಿರಲ್ಲ, ಅದ್ರ ಥ್ರೂ ಅದು ಡಿಟೆಕ್ಟ್ ಮಾಡುತ್ತೆ. ಸೊ ಇಲ್ಲಿಂದ ಇದು ಬರ್ತಾ ಇದೆ ಅಂತ ಅಲ್ಲಿ ಕೂಡ ಅದು ಹಿಡ್ದಾಕ್ಬಿಡತ್ತೆ. ಆಮೇಲೆ ಏನಂದ್ರೆ ಸೇಮ್ ಅಕೌಂಟ್ ಗೂಗಲ್ ಅಕೌಂಟ್ ಇರುತ್ತಲ್ಲ, ಅದ್ರ ಥ್ರೂನ ಏನಂದ್ರೆ ಇನ್ನೊಂದು ಅಕೌಂಟ್ ನೀವು ಏನಾದ್ರು ಕ್ರಿಯೇಟ್ ಮಾಡಕ್ ಹೋಗಿರ್ತೀರ, ಅಥವಾ ನೀವು ಎಲ್ಲ ಬೇರೆಯವ್ರ ಅಕೌಂಟಲ್ಲಿ ನಿಮ್ ಗೂಗಲ್ ಬೇಡ, ನಿಮ್ ಯಾವ್ದೋ ಫ್ರೆಂಡ್ ಇದೆ ಅದ್ರ ಕೂಡ ಅದ್ರ ಥ್ರೂ ನೀವು ಮಾಡಕ್ ಹೋದ್ರು ಅಲ್ಲಿ ಲಿಂಕ್ ಆಗಿರುತ್ತೆ. ಸೊ ನಿಮ್ಮ ಮೇಲ್ ID ಆದ್ರೆ ಏನಾದ್ರೂ ಲಿಂಕ್ ಆಗಿರುತ್ತೆ, ಅಥವಾ ನಿಮ್ ಕಾಂಟ್ಯಾಕ್ಟು ಅವ್ರ ಕಾಂಟ್ಯಾಕ್ಟು ಕಂಟಿನ್ಯೂಸ್ಲಿ ಕನೆಕ್ಟೆಡ್ ಇರುತ್ತೆ ಫೋನ್ ನಂಬರ್ಸ್ಗಳೆಲ್ಲ. ಸೊ ಇದ್ರ ಥ್ರೂನು ಎಲ್ಲ ಅಲ್ಗೋರಿದಮ್ ವೆರಿ ಸ್ಟ್ರಾಂಗ್. ನೀವು ಕಾಲ್ ಮಾಡೋದು ಎಲ್ಲ ಏನಿರುತ್ತಲ್ಲ, AI intelligence ಏನಿದೆ, ಸೊ ಎಲ್ಲ ರೀತಿಯಿಂದಲೂ ಅದು ಡಿಟೆಕ್ಟ್ ಮಾಡುತ್ತೆ, ಅಂದ್ರೆ ಹಿಡ್ದಾಕ್ಬಿಡತ್ತೆ ನಿಮಗೆ. ಆಮೇಲೆ ಏನಂದ್ರೆ ನಿಮ್ಮ ಆಡ್ಸೆನ್ಸ್ ಅಕೌಂಟ್ ಇರುತ್ತಲ್ಲ, ಆಡ್ಸೆನ್ಸ್ ಅಕೌಂಟಿಗೆ ಮಲ್ಟಿಪಲ್ ಚಾನಲ್ಸ್ ಎಲ್ಲ ನಿಮಗೆ ಲಿಂಕ್ ಆಗಿರುತ್ತೆ. ಮಲ್ಟಿಪಲ್ ಬೇರೆ ಬೇರೆ Channel ಎಲ್ಲ ಬಂದು ನೀವು ಲಿಂಕ್ ಮಾಡ್ಕೊಂಡಿರ್ತೀರ. ಈಗ ಒಂದು 4-5 Channel ಇರುತ್ತೆ, 4-5 Channel ಕೂಡ ನೀವೇನಂದ್ರೆ ಒಂದೇ ಆಡ್ಸೆನ್ಸ್ ಅಕೌಂಟಿಗೆ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರ. ಸೊ ಅದ್ರ ಥ್ರೂನು ಅದು ಡಿಟೆಕ್ಟ್ ಮಾಡುತ್ತೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಂತಂದ್ರೆ, ಈ ಡಿವೈಸ್ ಫಿಂಗರ್ ಪ್ರಿಂಟ್ ಇರುತ್ತಲ್ಲ, ಡಿವೈಸಲ್ಲಿ ಫಿಂಗರ್ ಪ್ರಿಂಟ್ ಕೊಡ್ತೀರಾ, ಅಥವಾ ನಿಮ್ದೇನಾದರೂ ಮೇಲ್ ಅಡ್ರೆಸ್ ಕೊಟ್ಟಿರ್ತೀರಾ, ಅಥವಾ ಫೋನ್ ನಂಬರ್ ಕೊಟ್ಟಿರ್ತೀರಾ. ಸೊ ಯಾವುದೋ ಒಂದು ರೀತಿಯಲ್ಲಿ ಏನೆಲ್ಲೋ ಕನೆಕ್ಟ್ ಆಗಿರುತ್ತೆ, ಅದ್ರ ಥ್ರೂನು ಅವರು ಹಿಡ್ದಾಕ್ಬಿಡ್ತಾರೆ. ಜಾಸ್ತಿ ಜನ ಅಂದರೆ ಈಗ ನಾನು ಯಾವನಿಗೋ ಫೋನ್ ಮಾಡ್ತೀನಿ ಅಥವಾ ನಾನೇನಾದರೂ ಶೇರ್ ಮಾಡ್ತೀನಿ ವಾಟ್ಸಪ್ ಥ್ರೂ, ಈ ಎಲ್ಲ ಅಲ್ಗರಿದಮ್ ಒಂದೇ ವೇಯಲ್ಲಿ ಅದು ಕ್ಯಾಚ್ ಮಾಡಲ್ಲ, ಎಲ್ಲ ವೇಯಲ್ಲಿ ಅದು ಕ್ಯಾಚ್ ಮಾಡಿ ನಿಮ್ಮ ಏನು ನೀವು ಹೊಸದಾಗಿ ಏನು ಕ್ರಿಯೇಟ್ ಮಾಡಿದ್ರಲ್ಲ ಅದನ್ನೆಲ್ಲ ಅದು ಡಿಡಕ್ಟ್ ಮಾಡಿ ನಿಮಗೆ ಹಿಡ್ದಾಕ್ಬಿಡತ್ತೆ. ಸೊ ಹೊಸದು ಏನೇ ಮಾಡೋದಕ್ಕೂ ಅದು ಬಿಡೋದಿಲ್ಲ. ಅದಕ್ಕಿರೋ ದಾರಿ ಒಂದೇನಂದರೆ ಅಪೀಲ್. ಆಗಲೇ ಹೇಳ್ದಲ್ಲ, ನಿಮಗೆ ಏನಾದರೂ ನಿಮ್ಮ ಚಾನಲ್ ಡೆಲೀಟ್ ಆಯಿತು ಅಂದರೆ ಅಪೀಲ್ ಕೊಡಬೇಕು. ಸೊ ನಾ ಏನೇ ಈ ಥರ ಏನಾದರೂ ತಪ್ಪು ಮಾಡಿದರೆ ನೀವು ಪ್ರೂವ್ ಮಾಡಬೇಕಾಗತ್ತೆ. ತಪ್ಪೇನಾದರೂ ಮಾಡಿದರೆ ಈ ಥರ ಮಾಡಿದ್ದೀವಿ ನಾವು, ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮಾಡಲ್ಲ, ಅದು ಅವರು ಎಲ್ಲ ಸ್ಟಡಿ ಮಾಡಿಬಿಟ್ಟು ಅವರು ನಿಮಗೆ ವಾಪಸ್ ಕೊಡೋ ಸಾಧ್ಯತೆಗಳಿರುತ್ತೆ, ಹೆಚ್ಚಾಗಿರುತ್ತೆ. ಕಂಪಲ್ಸರಿ ಕೊಡ್ತಾರೆ ಅಂತಿಲ್ಲ, ತುಂಬ ನೀವು ಜಾಸ್ತಿ ವೈಲೇಷನ್ ಮಾಡಿದ್ರೆ ಅದು ಕೊಡೋದು ಡೌಟು. ಯಾಕಂದರೆ ಸುಮಾರು ಚಾನಲ್ಸ್ಗಳೆಲ್ಲ ಡಿಲೀಟ್ ಆಗಿ ಹೋಗಿದೆ, ಅಂತಿಂಥ ಲಕ್ಷಾಂತರ ಸಬ್ಸ್ಕ್ರೈಬರ್ ಇರೋರೆಲ್ಲ ಪರ್ಮನೆಂಟಾಗಿ ಡಿಲೀಟ್ ಆಗಿ ಹೋಗಿದೆ. ಈ ಸರ್ಕಮ್ವೆನ್ಷನ್ ಪಾಲಿಸಿಯಲ್ಲಿ ಹೆಂಗಿದೆ ಅಂತಂದರೆ, ನೀವು ಒಂದು ಸಲ ಚಾನಲ್ ಏನಾದರೂ ಡೆಲೀಟ್ ಆಯಿತು ಅಂದರೆ ಪರ್ಮನೆಂಟ್ಲಿ ನಿಮ್ಗೆ ವಾಪಸ್ ಕೊಡೋದೇ ಇಲ್ಲ ಅವರು. ಈ ಸರ್ಕಮ್ವೆನ್ಷನ್ ಪಾಲಿಸಿಯಿಂದ ಏನಾದರೂ ಚಾನಲ್ ಡೆಲೀಟ್ ಆಯಿತು ಅಂದರೆ ಪರ್ಮನೆಂಟ್ಲಿ ನೀವು ಹೊಸ ಚಾನಲ್ ಮಾಡ್ತೀನಿ, ನಾನು ಹೊಸ ಜಿಮೇಲ್ ಐಡಿಯಿಂದ ನಾನು ಹೊಸ ಯೂಟ್ಯೂಬ್ ಮಾಡ್ತೀನಿ, ಏನು ಮಾಡಿದ್ರೂ ಬಿಡಲ್ಲ, ನಿಮ್ಗೆ ಪರ್ಮನೆಂಟ್ಲಿ ನಿಮಗೆ ಒಂಥರ ಜೀವಾವಧಿ ಶಿಕ್ಷೆ ಇದ್ದಂಗೆ, ಅವ್ರು ಕೊಡೋದೇ ಇಲ್ಲ. ಹೊಸ ಚಾನಲ್ ನಾನು ಮಾಡ್ತೀನಿ, ಇಲ್ಲ ನಮ್ಮ ಫ್ರೆಂಡ್ ಚಾನಲ್ ಅವನ ಐಡಿ ಥ್ರೂ ಮಾಡಿಬಿಟ್ಟು ನಾನು ಕಂಟೆಂಟ್ ಹಾಕ್ತೀನಿ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ AI ಏನಿದೆಯಲ್ಲ ಅದು ನಿಮ್ಗೆ ಕಂಡು ಹಿಡದೆ ಹಿಡುತ್ತೆ. ಸೊ ನಿಮಗೆ ಒಂಥರ ಅಂದರೆ ಇದು ಜೀವಾವಧಿ ಶಿಕ್ಷೆ ಇದ್ದ ಹಾಗೆ, ಜೈಲಲ್ಲಿ ಒಬ್ಬ ಕೈದಿಗೆ ಹೆಂಗೆ ಕೊಡ್ತಾರಲ್ಲ ಆ ಥರ ಪರ್ಮನೆಂಟ್ಲಿ ನಿಮಗೆ ಯೂಟ್ಯೂಬನ್ನು ಯೂಸ್ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕಾಗಿ ಯೂಟ್ಯೂಬಲ್ಲಿ ಯಾರು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಸೊ ಗೊತ್ತಿಲ್ಲದೇ ನೀವು ಚಾನಲ್ ಕ್ರಿಯೇಟ್ ಮಾಡೋದು, ಗೊತ್ತಿಲ್ಲದೇ ಯಾವ್ದ್ಯಾವುದೋ ಏನೇನೋ ಮ್ಯೂಸಿಕ್ ತಂದು ಹಾಕೋದು, ಈ ಥರ ಎಲ್ಲ ಮಾಡ್ತೀರಲ್ಲ. ಸೊ ಗೊತ್ತಿಲ್ಲದೆ ಮ್ಯೂಸಿಕ್ ಹಾಕ್ತೀರಾ, ಸ್ಟ್ರೈಕ್ ರೇಟ್ ಬರುತ್ತೆ, ಏನೇನೋ ಬರುತ್ತೆ, ಪರ್ಮನೆಂಟಾಗಿ ನಿಮ್ಮದು ಅಕೌಂಟು ಡೆಲೀಟ್ ಆಗಿ ಹೋಗುತ್ತೆ. ಡಿಲೀಟ್ ಆದಾಗ ನಿಮಗೆ ಮತ್ತೆ ಅದು ವಾಪಸ್ ಯೂಟ್ಯೂಬ್ ಅವ್ರು ಕೊಡೋದೇ ಇಲ್ಲ. ಯಾಕಂದ್ರೆ ಸರ್ಕಮ್ವೆನ್ಷನ್ ಪಾಲಿಸಿಯಲ್ಲಿ ನೀವು ಸಿಕ್ಕಾಕೊಂಡು ಬಿದ್ದಿರ್ತೀರ. ಅದಕ್ಕಾಗಿ ಯೂಟ್ಯೂಬ್ ಅವರು ಯಾವತ್ತು ನಿಮಗೆ ಜೀವನ ಪರ್ಯಂತ ನೆಕ್ಸ್ಟ್ ಯೂಟ್ಯೂಬ್ Channel create ಮಾಡಿಕೊಡೋದಕ್ಕೆ ಬಿಡಲ್ಲ. ಅಥವಾ ನಿಮ್ಮ ಫ್ರೆಂಡ್ ಐಡಿಯಿಂದ ನಾನು ಕ್ರಿಯೇಟ್ ಮಾಡಿ ಹಾಕ್ತೀನಿ ಅಂದರೂ ಅದಕ್ಕೂ ಕೂಡ ಅವಕಾಶ ಇಲ್ಲ. ಸೊ ಕೇರ್ಫುಲ್ ಆಗಿರಿ, ತುಂಬ ಕಷ್ಟ ಇದೆ. ಯಾಕಂದರೆ ಯೂಟ್ಯೂಬಲ್ಲಿ ಮುಂಚೆ ಎಲ್ಲ ಬೇರೆ ಇತ್ತು. ಈ ಸರ್ಕಮ್ವೆನ್ಷನ್ ಪಾಲಿಸಿಯಲ್ಲಿ ಏನು ಬಂದಿದೆ ಅಂದರೆ, ಯಾರು ಏನೋ ಗೊತ್ತಿರಲ್ಲ ಅವ್ರಿಗೆ, ನಾಲೆಜ್ ಇರಲ್ಲ. ಅವಾಗ ಏನಂದರೆ ನಂದು ಒಂದು ಯೂಟ್ಯೂಬ್ Channel ಮಾಡಬೇಕು. ಇವತ್ತು ಎಷ್ಟೋ ಯುವಕರು ಏನಂದರೆ ನಾವು ಒಂದು YouTube Channel ಮಾಡಬೇಕು, ನಾವು ಏನೋ ದುಡ್ಡು ಮಾಡಬೇಕು, ದುಡ್ಡನ್ನು ಗಳಿಸ್ಬೇಕು, ಅದ್ರ ಥ್ರೂ ನಾವು ಪಾಪ್ಯುಲಾರಿಟಿ ಪಡಿಬೇಕು, ಏನೇನೋ ಆಸೆ ಹೊಂದಿರ್ತಾರೆ. ಬಟ್ ಏನಂದರೆ ಅವರಿಗೆ ಯಾವ ವೇಯಲ್ಲಿ ಅದನ್ನು ಕ್ರಿಯೇಟ್ ಮಾಡಿ ಯಾವ ವೇಯಲ್ಲಿ ರೂಲ್ಸನ್ನು ಫಾಲೋ ಮಾಡ್ಬೇಕನ್ನೋದೇ ಗೊತ್ತಿರಲ್ಲ. ತುಂಬ ಜನ ಅದನ್ನೇ ತಪ್ಪು ಮಾಡೋದು. ಫಸ್ಟ್ ಏನಂದ್ರೆ ಅದ್ರ ಬಗ್ಗೆ ಕಲ್ತ್ಕೊಳ್ಳಿ, ನೀವೆಲ್ಲಾದ್ರೂ ಕಲ್ತ್ಕೊಳ್ಳಿ, ಅಥವಾ ನೀವೇ ಓನ್ ಸ್ಟಡಿ ಮಾಡಿ ಕಲೀರಿ. ಯೂಟ್ಯೂಬಲ್ಲಿ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಯೂಟ್ಯೂಬ್ ಬಗ್ಗೆ, ಅದನ್ನು ನೋಡಿ ಕಲೀರಿ. ಯಾಕಂದರೆ ಕೆಲವೊಂದು ಸ್ಪೆಷಲೈಸ್ಡ್ ಕೋರ್ಸ್ ಇರುತ್ತೆ, ಅದ್ರ ಮುಖಾಂತರ ನೀವು ಕಲಿಬೋದು.
ಸೊ ಎಲ್ಲೇ ಆನ್ಲೈನಲ್ಲೂ ಇರುತ್ತೆ ಅಥವಾ ಆಫ್ಲೈನಲ್ಲೂ ಇರುತ್ತೆ, ಎಲ್ಲಿ ಬೇಕಾದ್ರೂ ನೀವು ಅದನ್ನು ಕಲಿಬೋದು. ಸೊ ಜಸ್ಟ್ ಏನಂದರೆ ಒಂದು ತಿಂಗಳು ನೀವು ಎಫರ್ಟ್ ಹಾಕಿದ್ರೆ YouTube Channel ಏನಿದೆ ಏನಿಲ್ಲ ಎಲ್ಲ ಕಲಿಬೋದು. ಸೊ ಪರ್ಫೆಕ್ಟ್ಲಿ ನೀವು ಮಾಸ್ಟ್ರಿ ಅದರಲ್ಲಿ ನೀವು ಪಡಿಬೇಕಂದ್ರೆ ಮಿನಿಮಮ್ ಅಂದ್ರೆ ಒಂದು 3 ಮಂತ್ಸ್ ಆದರೂ ನೀವು ಅದರಲ್ಲಿ ಪ್ರಾಕ್ಟೀಸ್ ಮಾಡಲೇಬೇಕು. ನೀವು YouTube Channel create ಮಾಡೋದು ಜಸ್ಟ್ ಒಂದು 5 ಮಿನಿಟ್ಸಲ್ಲೇ ಕ್ರಿಯೇಟ್ ಮಾಡ್ಬೋದು. ಎಷ್ಟೋ ಜನ ಕ್ರಿಯೇಟ್ ಮಾಡ್ತಾರೆ, ಬಟ್ ಅದು ಅವರಿಗೆ ಪರ್ಸನಲ್ ಅಕೌಂಟ್ ಯಾವುದು, ಬ್ರ್ಯಾಂಡ್ ಅಕೌಂಟ್ ಅದು, ಅದನ್ನು ಯಾವ್ದು ಯಾವುದಕ್ಕೆ ಯೂಸ್ ಮಾಡ್ಬೇಕನ್ನೋದೇ ಗೊತ್ತಿರಲ್ಲ. ಸುಮ್ಮನೆ ಒಂದು Channel ಕ್ರಿಯೇಟ್ ಮಾಡ್ತಾರೆ, ವಿಡಿಯೋಗಳು ಹಾಕ್ತಾ ಹೋಗ್ತಾರೆ, ಆಮೇಲೆ ಏನೋ ಕಾಪಿರೈಟೆಡ್ ಆಗುತ್ತೆ, ಆಮೇಲೆ Channel ಡೆಲಿಟ್ ಆಗಿ ಹೋಗುತ್ತೆ. ಆಮೇಲೆ ಕೆಲವೊಂದು ವಿಡಿಯೋಸ್ಗಳು ವೈರಲೇ ಆಗೋದಿಲ್ಲ, ಯಾಕಂದರೆ ರೈಟ್ಸ್ ನೆಸಸರಿ ಅಪ್ಲೋಡ್ ಯಾವ ಥರ ಮಾಡ್ಬೇಕನ್ನೋದೇ ಗೊತ್ತಿರಲ್ಲ ಅವರಿಗೆ, ಯಾವ ರೇಷಿಯೋಲ್ಲಿ ಮಾಡಬೇಕು ವಿಡಿಯೋನ. ಯಾಕಂದರೆ ವಿಡಿಯೋ ಕ್ರಿಯೇಟ್ ಮಾಡಬೇಕು, ಎಡಿಟ್ ಮಾಡ್ಬೇಕಂದ್ರೆ ಅದಕ್ಕೆ ಆದಂಥ ಒಂದು ರೇಷಿಯೋಗಳಿದೆ. ಸುಮ್ಮನೆ ಎಡಿಟ್ ಮಾಡಿಬಿಟ್ಟು ಯಾವುದೋ ಒಂದು ಸೈಜ್, ರೇಷಿಯೋ ಅಂದ್ರೆ ಏನು, ಸೈಜ್ ಏನಿರುತ್ತಲ್ಲ ಆ ಸೈಜಲ್ಲೇ ನೀವು ಹಾಕಬೇಕು. ಈವನ್ Channel ತುಂಬ ಜನ ಕ್ರಿಯೇಟ್ ಮಾಡ್ತಾರೆ, ಅವರಿಗೆ ಯಾವ ಥರ Channel ಕ್ರಿಯೇಟ್ ಮಾಡಬೇಕು, ಅದಕ್ಕೆ ಹಿಂದೆ ಬ್ಯಾನರ್ ಯಾವ ಸೈಜಲ್ಲಿ ಹಾಕಬೇಕು, ಐಕಾನ್ ಯಾವ ಸೈಜಲ್ಲಿ ಹಾಕಬೇಕು, ಆಮೇಲೆ ಚಾನಲ್ಗೆ ಯಾವ ಥರ ವೆರಿಫೈ ಮಾಡಬೇಕು, ಅದಕ್ಕೆ ಏನೇನು ಸೆಟಪ್ ಬೇಕು, ಇದು ಯಾವುದು ಮಾಹಿತಿ ಇರಲ್ಲ. ಸುಮ್ಮನೆ ಒಂದು ಅದೇ ಏನು ದೊಡ್ಡದಿದೆ ಅಂತೇಳಿ ಅವರು ಒಂದು Channel ಕ್ರಿಯೇಟ್ ಮಾಡ್ತಾರೆ, ಆಮೇಲೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ವಿಡಿಯೋಸ್ಗಳು ವೈರಲ್ ಆಗುತ್ತೆ ಸಮ್ ಟೈಮ್, ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ಸಮ್ ವಿಡಿಯೋಸ್ಗಳೆಲ್ಲ ಏನಾದ್ರು ಪಾಪ್ಯುಲಾರಿಟಿ ಪಡೆದುಕೊಳ್ಳುತ್ತೆ, ಏನೋ ಒಂದು ಗಿಮಿಕ್ ಇರುತ್ತೆ ಅಥವಾ ಅವರು ಆಡಿಯನ್ಸ್ಗೆ ಅಟ್ರಾಕ್ಟ್ ಆಗೋ ಥರ ಏನೋ ಒಂದು ವಿಡಿಯೋ ಮಾಡಿರ್ತಾರೆ, ಬಟ್ ರೈಟ್ ವೇಯಲ್ಲಿ ಮಾಡಿರಲ್ಲ. ಮುಂದಿನ ದಿನಗಳಲ್ಲಿ ಏನಂದರೆ ಯೂಟ್ಯೂಬ್ ಅದನ್ನೆಲ್ಲ ಕಂಡು ಹಿಡಿದ್ಬಿಟ್ಟು ನಿಮ್ಮ ಚಾನಲ್ಗೆ ಡೆಲೀಟ್ ಮಾಡಿಬಿಡ್ತಾರೆ. ನೀವೇನಾದರೂ ತಪ್ಪುಗಳು ಮಾಡಿದರೆ ಅದಕ್ಕೆ ನೀವು ಅದನ್ನೆಲ್ಲ ಕಲ್ತ್ಬಿಟ್ಟು ಮಾಡಿ. ಸೊ ಯಾಕಂದರೆ ಯೂಟ್ಯೂಬಲ್ಲಿ ಅಪಾರ್ಚುನಿಟಿ ಕೊಡೋದು ಇನ್ನು ಮುಂದೆ ನಿಮಗೆ ಒಂದೇ ಸಾರಿ. ಯಾಕಂದರೆ ಒಂದು ಚಾನ್ಸ್ ಕೊಟ್ಟರೆ ನೀವು ಅದರಲ್ಲಿ ಏನಾದರೂ ತಪ್ಪು ಮಾಡಿ ಈ ಸರ್ಕಮ್ವೆನ್ಷನ್ ಪಾಲಿಸಿ ಏನಾದರೂ ನಿಮ್ಗೆ ಬಿತ್ತಂದರೆ ಪರ್ಮನೆಂಟ್ ಆಗಿ ನೀವು ಜೀವನ ಪರ್ಯಂತ ನಿಮ್ಮ ವಿಡಿಯೋಸ್ಗಳನ್ನು ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ. ಸೊ ಇದು ಒಂಥರ ಟಫ್ ಆಗಿದೆ. ಯಾಕಂದರೆ ಯೂಟ್ಯೂಬ್ ಅವರು ಏನಂದರೆ ಒಂದು ಅಡ್ವಾನ್ಸ್ ಆಗಿ ನೋಟಿಸ್ ಕೊಡಬೇಕು, ನೋಟಿಸ್ ಕೊಡ್ತಾರೆ. ಯಾಕಂದರೆ ಸ್ಟ್ರೈಕ್ ರೇಟ್ ಅಂದರೆ ಇಮೇಲ್ ಎಲ್ಲ ಕೊಟ್ಟಿರ್ತಾರೆ, ಈ ಥರ ಇರುತ್ತೆ ಆ ಥರ ಇರುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋಂತ ಮುಂದೆ. ಬಟ್ ಅದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನೀವು ಬೇರೆ ಬೇರೆ ದಾರಿಗಳನ್ನೇನು ಹುಡುಕ್ತಿರಲ್ಲ, ಬೇರೆ ಬೇರೆ ದಾರಿಗಳು ಹುಡುಕದಾಗ ಏನಂತಂದರೆ ನಿಮಗೆ ಈ ಥರ ಪಾಲಿಸಿಯಲ್ಲಿ ನೀವು ಆ್ಯಡ್ ಆಗಿಬಿಟ್ಟು ನಿಮ್ಗೆ ಪರ್ಮನೆಂಟ್ಲಿ ಅಂದರೆ ಹೋಗುತ್ತೆ. ಆಮೇಲೆ ಈ ಸರ್ಕಮ್ವೆನ್ಷನ್ ಪಾಲಿಸಿ ಆದರೆ ನಿಮ್ಗೆ ಏನೇನು ಶಿಕ್ಷೆ ಆಗತ್ತೆ? ಶಿಕ್ಷೆ ಅಂದರೆ ಯಾರೂ ಜೈಲಲ್ಲಿ ಒಯ್ದು ಹಾಕಲ್ಲ, ಆದರೆ ನಿಮ್ಗೆ ಏನು ಶಿಕ್ಷೆ ಆಗತ್ತೆ ನಿಮ್ಮ ಇದಕ್ಕೆ ಅಂತಂದರೆ, ನೀವೇನಾದರೂ ಹೊಸ Channel ಕ್ರಿಯೇಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಡೆಲೀಟ್ ಆಗಿ ಹೋಗುತ್ತೆ. ಯಾಕಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಇಮಿಡಿಯೇಟ್ ಆಗಿ ಡಿಟೆಕ್ಟ್ ಮಾಡುತ್ತೆ. 1 or 2 ಡೇಸಲ್ಲಿ ನಿಮ್ಗೆ ಡಿಟೆಕ್ಟ್ ಮಾಡಿ ಹೊಸ Channel ಕೂಡ ಡೆಲೀಟ್ ಆಗುತ್ತೆ. ಮೇ ಬಿ ಅದು 1 ಅವರಲ್ಲಿ ಆಗ್ಬೋದು, 10 ನಿಮಿಷದಲ್ಲಿ ಆಗ್ಬೋದು, ಅಥವಾ ಒಂದು 2 ಡೇಸ್ ತೊಗೋಬೋದು, ಮ್ಯಾಕ್ಸಿಮಮ್ ಅಂದರೆ 3 ಡೇಸ್ ತೊಗೋಬೋದು. ಆದರೂ ಆ Channel ಇರೋದಿಲ್ಲ, ಡೆಲೀಟ್ ಆಗಿ ಹೋಗುತ್ತೆ. ಆಮೇಲೆ ನಿಮ್ದು ಬೇರೆ ಬೇರೆ ಏನಾದರೂ ಚಾನಲ್ಸ್ಗಳಿದ್ರೆ ಸೊ ಯೂಟ್ಯೂಬ್ ಸ್ಟುಡಿಯೋ ಎಲ್ಲ ಆಪ್ಷನ್ಸ್ ಹೋಗುತ್ತೆ. ಆಮೇಲೆ ಮಾನಿಟೈಸೇಷನ್ ಏನೋ ಫೀಚರ್ಸ್ಗಳಿರುತ್ತಲ್ಲ ಅದೆಲ್ಲ ಡೆಲೀಟ್ ಆಗಿ ಹೋಗುತ್ತೆ. ಸೊ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಒಂದು YouTube Channel ಮಾಡಬೇಕಂದ್ರೆ ಮಾನಿಟೈಸೇಷನ್ ಆಗಲಿ ಅಥವಾ ಯೂಟ್ಯೂಬ್ ಸ್ಟುಡಿಯೋ ಆಗಲಿ ಆಕ್ಸೆಸ್ ಮಾಡಬೇಕಾಗತ್ತೆ. ಯಾಕಂದರೆ ಯೂಟ್ಯೂಬ್ ಸ್ಟುಡಿಯೋಲ್ಲಿ ಸುಮಾರು ಅನಲೈಸೇಷನ್ ಇರುತ್ತೆ. ಸುಮಾರು ಯೂಟ್ಯೂಬ್ ಯಾವ ಹೊತ್ತಲ್ಲಿ ಯೂಟ್ಯೂಬಲ್ಲಿ ಆಡಿಯನ್ಸ್ ಬರ್ತಾ ಇದ್ದಾರೆ, ಯಾವ ಹೊತ್ತಲ್ಲಿ ಹೋಗ್ತಾ ಇದ್ದಾರೆ, ಅಥವಾ ಗಂಡಸರು ಎಷ್ಟು ನೋಡ್ತಾ ಇದ್ದಾರೆ, ಹೆಂಗಸರು ಎಷ್ಟು ನೋಡ್ತಾ ಇದ್ದಾರೆ, ಇದು ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ಸೊ ಯಾವ ಲೊಕೇಶನಿಂದ ಎಷ್ಟೆಷ್ಟು ಜನ ನಮ್ಮದು ವಿಡಿಯೋಸ್ಗಳನ್ನು ನೋಡ್ತಾ ಇದ್ದಾರೆ, ಸೊ ಯಾವ ಕಂಟ್ರಿಯಿಂದ ನೋಡ್ತಾ ಇದ್ದಾರೆ, ಸೊ ಎಲ್ಲ ಡೀಟೇಲ್ಸ್ ನಿಮಗೆಲ್ಲ ಸಿಗ್ತಾ ಇರುತ್ತೆ. ಸೊ ಅಂಥ ಒಂದು ಯೂಟ್ಯೂಬ್ ಸ್ಟುಡಿಯೋ ಏನು ಫೀಚರ್ಸ್ ಇರುತ್ತಲ್ಲ, ಅದು ಕೂಡ ಕಂಪ್ಲೀಟ್ ಆಗಿ ನಿಮಗೆ ರಿಮೂವ್ ಆಗಿ ಹೋಗುತ್ತೆ. ಫಸ್ಟ್ ಆಫ್ ಆಲ್ ಚಾನಲೇ ಇರಲ್ಲ ಅಂದ್ರೆ ಅದೇ ಇರಬೇಕು. ಸೊ ಎಲ್ಲ ಫೀಚರ್ಸು ಹೋಗುತ್ತೆ ನಿಮ್ಮದು. ಆಮೇಲೆ ಇದು ಏನಾದರೂ ನೀವು ಒಂದು ಸಾರಿ ಸರ್ಕಮ್ವೆನ್ಷನ್ ಪಾಲಿಸಿಯಲ್ಲಿ ನೀವೇನಾದರೂ ಸಿಕ್ಕಾಕೊಂಡ್ಬಿಟ್ರೆ, ಅದರಿಂದ ಏನಾದರೂ ಹೋಯ್ತು ಅಂದರೆ ನಿಮಗೆ ಮತ್ತೆ ತಿರ್ಗಾ ರಿಕ್ವೆಸ್ಟ್ ಕೊಡೋದಕ್ಕೆ ಬರಲ್ಲ, ಅಂದರೆ ಅಪೀಲ್ ಕೊಡೋದಕ್ಕೆ ಬರಲ್ಲ. ಅಲ್ಲ, ನಾವು ನೀವೇನಾದರೂ ಇದ್ರೆ ನಿಮ್ಮ ಚಾನಲ್ ಏನಾದರೂ ಡೆಲೀಟ್ ಆಯಿತು, ಸಮ್ ಆಫ್ ರೀಸನ್ಸ್ ಇಂದ ಏನಾಯ್ತು ಅಂದರೆ ಅಪೀಲ್ ಒಂದೇ ನಿಮಗೆ ಶಾಶ್ವತ ಪರಿಹಾರ. ಅಪೀಲ್ ಅಂದರೆ ಅವರಿಗೆ ಒಂದು ಲೆಟರ್ ಬರೆಯೋದು ಅಂತೀವಲ್ಲ ನಮ್ಮ ಹಳ್ಳಿ ಭಾಷೆಯಲ್ಲಿ, ಅವ್ರಿಗೊಂದು ಲೆಟರ್ ಕೊಡೋದು ಅಂದರೆ ಅದು ಅಪೀಲ್ ಮಾಡೋ ಒಂದು ವೇ ಇದೆ. ಅದೆಲ್ಲ ಯಾವ ಥರ ಅಪೀಲ್ ಮಾಡೋದು, ಯಾವ ಥರ ಅದನ್ನು ಲೆಟರ್ ಬರೀಬೇಕು ಅನ್ನೋದೆಲ್ಲ ನಾವು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಯಾರು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ ಇನ್ನು ಮುಂದೆ. ಸೊ ಆಮೇಲೆ ನೀವೇನಾದರೂ ಈಗ ಆಲ್ರೆಡಿ ಮಲ್ಟಿಪಲ್ ಚಾನಲ್ಸ್ ಏನಾದರೂ ಇಟ್ಕೊಂಡಿದ್ರೆ, ಬೇರೆ ಬೇರೆ ಚಾನಲ್ ಮಾಡಿಕೊಂಡು ಅದರಲ್ಲೆಲ್ಲ ಸೊಸೈಟಿಗೆ ಬ್ಯಾಡ್ ಮೆಸೇಜ್ ಕೊಡ್ತಕ್ಕಂಥ ಏನಾದರೂ ಚಾನಲ್ಸ್ಗಳಿದ್ರೆ, ಅಂದರೆ ಜನರಿಗೆ ಕೆಟ್ಟದಾಗಂಥದ್ದು ಏನಾದರೂ ಇದ್ದರೆ, ಕೆಟ್ಟ ವಿಡಿಯೋಗಳೇನಾದರೂ ಹಾಕಿದರೆ, ಸೊ ಫಸ್ಟ್ ಆಫ್ ಆಲ್ ಯಾವುದೇ ಸೆಕ್ಸುವಾಲಿಟಿ ವಿಡಿಯೋಸ್ಗಳನ್ನ ಯೂಟ್ಯೂಬ್ ತೊಗೊಳೋದಿಲ್ಲ ಫಸ್ಟು. ಅಥವಾ ಬೇರೆ ರೀತಿಯಲ್ಲಿ ಜನರಿಗೆ ಮಿಸ್ಲೀಡ್ ಆಗುವಂಥದ್ದು ಏನಾದರೂ ಇತ್ತು ಅಂದರೆ, ಜನರಿಗೆ ಕೆಟ್ಟದಾಗಂಥದ್ದು, ಕೆಟ್ಟದಾಗಿರೋ ವಿಡಿಯೋಗಳೇನಾದರೂ ಇದ್ದರೆ, ಅಂಥ ಚಾನಲ್ಸ್ಗಳಿದ್ರೆ ಇವಾಗಲೇ ದಯವಿಟ್ಟು ಆ ಚಾನಲ್ಸ್ಗಳನ್ನು ತೆಗೆದಾಕ್ಬಿಡಿ, ರಿಮೂವ್ ಮಾಡಿ. ಅಂದರೆ ನಿಮ್ಮ ಚೆನ್ನಾಗಿರೋ ಚಾನಲ್ಸ್ಗಳೇನಿದೆ ಅಲ್ಲ, ಆ ಚಾನಲ್ಸ್ಗಳು ಅಟ್ಲೀಸ್ಟ್ ರನ್ ಆಗುತ್ತೆ. ನಿಮಗೇನಾದರೂ ಆ ಥರ ಬಂದು ನೀವು ತೆಗೆದಿಲ್ಲ ಅಂದರೆ, ಸರ್ಕಮ್ವೆನ್ಷನ್ ಪಾಲಿಸಿ ನಿಮ್ಗೆ ಏನಾದರೂ ಬಿತ್ತು ಅಂದರೆ ನಿಮ್ಮದು ಒಳ್ಳೆ ಚೆನ್ನಾಗಿರೋ ಚಾನಲ್ ಕೂಡ ಹೊರಟೋಗಿಬಿಡುತ್ತೆ. ಆಮೇಲೆ ನಿಮಗೆ ಲೈಫ್ ಪೂರ್ತಿ ಯೂಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿಬಿಟ್ಟು ನಿಮ್ಮ ಹಳೆ ಚಾನಲ್ಸ್ಗಳು, ಕೆಟ್ಟದಾಗಿರೋ ಚಾನಲ್ಸ್ಗಳೇನಿದೆಯಲ್ಲ ಅದನ್ನೆಲ್ಲ ತೆಗೆದಾಕ್ಬಿಡಿ. ಇದಕ್ಕೊಂದು ಒಳ್ಳೆ ಪರಿಹಾರ ಏನಂತಂದರೆ, ನಿಮಗೇನಾದರೂ ಸರ್ಕಮ್ವೆನ್ಷನ್ ಪಾಲಿಸಿಯಿಂದ ಏನಾದರೂ ನಿಮಗೆ ಚಾನಲ್ ಡೆಲೀಟ್ ಆಗಿತ್ತು ಅಂದರೆ, ಸೊ ಅದನ್ನು ಅಪೀಲ್ ಮುಖಾಂತರ ನೀವು ಮಾಡಿ. ಪದೇ ಪದೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅಪೀಲ್ ಮುಖಾಂತರ ನಿಮಗೊಂದು ಶಾಶ್ವತ ಪರಿಹಾರ ಇರುತ್ತೆ. ಅಪೀಲ್ ಮುಖಾಂತರ ಸ್ವಲ್ಪ ಟೈಮ್ ತೊಗೊಂಡ್ರೆ ತಗೊಳ್ಳಿ, ಅವರು ತಗೋಬೋದು. ಕೆಲವೊಬ್ಬರಿಗೆಲ್ಲ 1 ವೀಕ್ ತಗೋಬೋದು, 15 ಡೇಸ್ ಹೋಗ್ಬೋದು, ಕೆಲವರಿಗೆ 1 ಮಂತ್. ಅದು ಮಾಡಿದಾಗಲೂ ಕೂಡ ಕೆಲವರಿಗೆ ಬರಲಿಕ್ಕಿಲ್ಲ. ಯಾಕಂದರೆ ಅಲ್ಲಿ ಅವ್ರು ಆ ಥರ ಮಿಸ್ಲೀಡ್ ಏನಾದರೂ ಆಗಿದ್ರೆ, ಜನರಿಗೆ, ಸೊಸೈಟಿಗೆ ಏನಾದರೂ ಆಗಿದ್ರೆ, ಯೂಟ್ಯೂಬ್ ಅವರು ಅದು ಯಾವತ್ತೂ ನಿಮಗೆ ಚಾನಲ್ ವಾಪಸ್ ಕೊಡಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಮ್ವೆನ್ಷನ್ ಪಾಲಿಸಿ ಅಂದ್ರೆ ಏನು, ಅದರಲ್ಲಿ ಏನೇನು ಮಾಡಬೇಕು ಅಥವಾ ಏನೇನು ಮಾಡಬಾರ್ದು ಅಂತ ಎಲ್ಲ ಡೀಟೇಲ್ಸ್ ಆಗಿ ನಾವು ಹೇಳಿದ್ವಿ. ಸೊ ಮತ್ತೊಮ್ಮೆ ನಾನು ಹೇಳೋದು, ನೀವು ಯಾವುದೇ ರೀತಿ ಯೂಟ್ಯೂಬಲ್ಲಿ ತಪ್ಪು ಮಾಡೋಕ್ಕೆ ಹೋಗಬೇಡಿ. ತಪ್ಪು ಮಾಡಿದ್ರೆ ಅಂದರೆ ಅದನ್ನು ಅಪೀಲ್ ಮುಖಾಂತರ ನಿಮ್ಮ ಚಾನಲನ್ನು ವಾಪಸ್ ರಿಕವರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆಮೇಲೆ ಯೂಟ್ಯೂಬ್ ಬಗ್ಗೆ ಸರಿಯಾಗಿ ಅದನ್ನು ಮಾಹಿತಿ ತಗೊಳ್ಳಿ. ಮಾಹಿತಿ ತಗೊಂಡು ನೀವು ಮನೆಯಲ್ಲೇ ಕೂತ್ಕೊಂಡು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನೀವು ಯೂಟ್ಯೂಬನ್ನು ಮಾಡ್ಬೋದು. ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಸರಿಯಾದ ವೇಯಲ್ಲಿ ಅದನ್ನು ಟ್ರೈನಿಂಗನ್ನು ತಗೊಳ್ಳಿ. ಟ್ರೈನಿಂಗನ್ನು ತಗೊಂಡು ಸರಿಯಾದ ವೇಯಲ್ಲಿ ನೀವು ಯೂಟ್ಯೂಬ್ ಚಾನಲನ್ನು ಮುಂದುವರಿಸಿ. ಓಕೆ ಸ್ನೇಹಿತರೆ, ಇದೇ ಥರ ಒಂದು ಒಳ್ಳೆ ಟೆಕ್ ಅಪ್ಡೇಟ್ ಒಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಸೊ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಮ್ಮದು ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ತಲುಪುತ್ತೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.